ಎಲ್ಲರಿಗೂ ಜೈ ಜಿನೇಂದ್ರ. ನನ್ನ ಹೆಸರು ಋಶಾಂತ್ ಎನ್ ಜೈನ್. ನಾನು 1ನೇ ತರಗತಿನಲ್ಲಿ ಓದುತ್ತಾ ಇದ್ದೀನಿ. ನಾನು ಇವತ್ತು ಭಗವಾನ್ ಅಭಿನಂದನಾಥರ ಬಗ್ಗೆ ಸಂಕ್ಷಿಪ್ತವಾಗಿ ಹೇಳುತ್ತೀನಿ. ಜಂಬೂದ್ವೀಪದ ಭರತ ಕ್ಷೇತ್ರದಲ್ಲಿ ಅಯೋಧ್ಯೆ ಎಂಬ ನಗರ. ಅಲ್ಲಿನ ರಾಜ ಸ್ವಯಂವರ.
ದೀಕ್ಷೆ
ಇವನು ಇಕ್ಷ್ವಾಕು ವಂಶದ ಕಾಶ್ಯಪ ಗೋತ್ರಕ್ಕೆ ಸೇರಿದವನು. ಇವನ ಪಟ್ಟದ ರಾಣಿ ಸಿದ್ಧಾರ್ಥೆ.
ಮಹಾ
ಮಹಾಬಲನು ವಿಜಯ ವಿಮಾನದಲ್ಲಿ ಅಹಮೇಂದ್ರನಾದನು.
ವಿಜಯ
ಅಹಮೇಂದ್ರ ದೇವನಾಗಿದ್ದ ಜೀವವು ಈಕೆಯ ಗರ್ಭದಲ್ಲಿ ಜನಿಸುವ 6 ತಿಂಗಳು ಮೊದಲೇ ಕುಬೇರನು ಅರಮನೆಯ ಮೇಲೆ ರತ್ನಗಳ ಮಳೆಯನ್ನು ಸುರಿಸಿದನು.
ಈಕೆಯ ಗರ್ಭ ಜನಿಸಿ ಮಾಘ
ಮಾಘ ಶುಕ್ಲ
ದ್ವಾದಶಿ
ದ್ವಾದಶಿಯಂದು ಬ್ರಹ್ಮಯೋಗದಲ್ಲಿ ಶಿಶುವಿನ ಜನನವಾಯಿತು.
ದೇವೇಂದ್ರ
ದೇವೇಂದ್ರನು ಅಯೋಧ್ಯೆಗೆ ಬಂದು ಪಾಂಡುಕಶಿಲೆಯಲ್ಲಿ ಜನ್ಮಾಭಿಷೇಕ ಕಲ್ಯಾಣ ನೆರವೇರಿಸಿದನು.
ನಂತರ
ನಂತರ ಅರಮನೆಯಲ್ಲಿ ಜಿನ ಶಿಶುವಿಗೆ ಅಭಿನಂದನ ಎಂದು ನಾಮಕರಣ ಮಾಡಿದರು.
ಶಿಶುವು ಸಂಭವನ
ಶಂಭವನಾಥರು ಮುಕ್ತರಾದ ನಂತರ 10 ಲಕ್ಷ ಕೋಟಿ ಸಾಗರ ವರ್ಷಗಳ ನಂತರ ಅಭಿನಂದನರು ಜನಿಸಿದರು.
10 ಲಕ್ಷ ಕೋಟಿ ವರ್ಷ ಮತಿ
ಮತಿಶ್ರುತ ಅವಧಿಜ್ಞಾನ ಸಂಪನ್ನರಾಗಿದ್ದ ಇವರು 350 ಬಿಲ್ಲು ಎತ್ತರ ಇದ್ದರು.
350
ಸುವರ್ಣ ವರ್ಣವನ್ನುಳ್ಳ ಉಳ್ಳವರಾಗಿದ್ದರು.
ಉಳ್ಳವರಾಗಿದ್ದರು. ಸೂಕ್ತ
ಸೂಕ್ತ ವಯಸ್ಕರಾಗಿದ್ದಾಗ ಸ್ವಯಂವರ ರಾಜನು ರಾಜ್ಯಭಾರವನ್ನು ಅಭಿನಂದನರಿಗೆ ವಹಿಸಿಕೊಟ್ಟು ತಪಸ್ಸಿಗೆ ತೆರಳಿದರು.
ಸ್ವಯಂವರ ತಪಸ್ಸಿಗೆ ಮಹಾಸಂಯಮ
ಮಹಾಸಂಯಮಿ, ಶಾಂತಿಗೆ ಹೆಸರಾಗಿದ್ದ ಅಭಿನಂದನರು ಚೆನ್ನಾಗಿ ರಾಜ್ಯಭಾರ ಮಾಡುತ್ತಾ
ಪ್ರಜೆಗಳ
ಪ್ರಜೆಗಳನ್ನು ಪರಿಪಾಲಿಸುತ್ತಿದ್ದರು.
ಒಮ್ಮೆ ಸಭಾ
ಒಮ್ಮೆ ಸಭಾಭವನದಲ್ಲಿ ದೇವೇಂದ್ರನು ಸಜ್ಜುಗೊಳಿಸಿದ ಇಂದ್ರಜಾಲವನ್ನು ನೋಡುತ್ತಿರುವಾಗ ಅದರಲ್ಲಿ ನಗರದ ಉಪ್ಪರಿಗೆಗಳು ಕುಸಿಯುತ್ತಿರುವುದನ್ನು ಕಂಡು ಸಂಸಾರದ ನಶ್ವರತೆಯನ್ನು ಅರಿತು ಜಿನದೀಕ್ಷೆಗೆ ಹಸ್ತಿಚಿತ್ರ ಎಂಬ ಪಲ್ಲಕ್ಕಿಯಲ್ಲಿ ಕುಳಿತು ನ್ಯಗ್ರೋಧ ಎಂಬ ಉದ್ಯಾನವನಕ್ಕೆ ತೆರಳಿದರು.
ನಗರದ ಕುಸಿ ಸಂಸಾರ ಜಿನದೀಕ್ಷೆ ನ್ಯಗ್ರೋಧ ಅನೇಕ
ಅನೇಕ ರಾಜಪುತ್ರರೊಂದಿಗೆ ದೀಕ್ಷೆ ತೆಗೆದುಕೊಂಡರು, ಮುನಿಯಾದರು.
ದೀಕ್ಷೆ ಮುನಿಯ
ಇವರಿಗೆ
ಇಂದ್ರದತ್ತನೆಂಬ
ಇಂದ್ರದತ್ತನೆಂಬ ರಾಜನು ಆಹಾರದಾನ ನೀಡಿದನು.
18
18 ವರ್ಷಗಳ ಕಾಲ ಮೌನವ್ರತಧಾರಿಗಳಾಗಿ ತಪಸ್ಸು ಮಾಡುತ್ತಾ ಅದೇ ನಿಗ್ರೋಧ ಉದ್ಯಾನವನದಲ್ಲಿ ಹೊನ್ನೆ ಮರದ ಕೆಳಗೆ 6 ಉಪವಾಸ ಮಾಡಿದರು.
ತಪಸ್ಸು ಅದೇ
ಪುಷ್ಯ ಶುಕ್ಲ ಪುಷ್ಯ ಶುದ್ಧ
ಶುದ್ಧ ಚತುರ್ದಶಿ
ಚತುರ್ದಶಿ
ಸಾಯಂಕಾಲ
ಸಾಯಂಕಾಲ ಪುನರ್ವಸು ನಕ್ಷತ್ರದಲ್ಲಿ ಕೇವಲ ಜ್ಞಾನ ಪಡೆದರು. ಇವರ ಸಮವಸರಣದಲ್ಲಿ ವಜ್ರನಾಭಿ ಮೊದಲಾದ 103 ಗಣಧರರಿದ್ದರು. ನೆರೆದಿದ್ದ ಸಕಲರಿಗೂ ಧರ್ಮೋಪದೇಶ ಮಾಡಿದರು.
ಆಯಸ್ಸಿನ
ಆಯಸ್ಸಿನ ಕೊನೆಗೆ ಸಮ್ಮೇದ ಶಿಖರ ಬೆಟ್ಟದ ಆನಂದಕೂಟದಲ್ಲಿ ವೈಶಾಖ ಶುದ್ಧ ಷಷ್ಠಿ ಬೆಳಗ್ಗಿನ ಜಾವ ಪುನರ್ವಸು ನಕ್ಷತ್ರದಲ್ಲಿ ಮುಕ್ತಿಯನ್ನು ಪಡೆದು
ವೈಶಾಖ ಬೆಳಗ್ಗೆ ಅಯೋಧ್ಯೆ ಪಟ್ಟಣ
ಅಯೋಧ್ಯೆ ಪಟ್ಟಣದ ಸ್ವಯಂವರ ರಾಜನಿಗೂ ಸಿದ್ಧಾರ್ಥೆ ರಾಣಿಗೂ ಪುನರ್ವಸು ನಕ್ಷತ್ರದಲ್ಲುದಯಿಸಿದ ಸುವರ್ಣವರ್ಣವನ್ನುಳ್ಳ 350 ಬೆಲ್ಲು ಎತ್ತರವನ್ನುಳ್ಳ ಕಪಿಲಾಂಛನವನ್ನುಳ್ಳ ಯಕ್ಷೇಶ್ವರ ವಜ್ರಶೃಂಖಲೆ ಯಕ್ಷ ಯಕ್ಷಿಯರನ್ನುಳ್ಳ ಸಮ್ಮೇದ ಶಿಖರ ಬೆಟ್ಟದ ಆನಂದಕೂಟದಲ್ಲಿ ಕರ್ಮಕ್ಷಯವನ್ನು ಮಾಡಿ ಮುಕ್ತಿಲಕ್ಷ್ಮಿಯನ್ನು ಪಡೆದ ಶ್ರೀ ಅಭಿನಂದನಾಥರಿಗೆ ನಮಸ್ಕಾರ ಮಾಡುತ್ತೀನಿ.
ಸ್ವಯಂವರ 350 ಲಾಂಛನ ಯಕ್ಷೇಶ್ವರ ಆನಂದ.
ಇತಿ ಭದ್ರಂ ಭೂಯಾತ್ ವರ್ಧತಾಂ ಜಿನ ಶಾಸನಂ.